ನಮಸ್ಕಾರ, ನಾನು Gurukiran. R S S R S S R S S ತೀರಾ ಇತ್ತೀಚೆಗೆ ರಾಜ್ಯದೊಳಗೆ ಆರ್ ಎಸ್ ಎಸ್ ಸಂಚಲನ ಶತಾಬ್ದಿಯನ್ನು ಅದು ಆಚರಣೆ ಮಾಡ್ಕೊಳಕತ್ತೈತಿ. ಅಂದ್ರೆ ನೂರನೇ ವರ್ಷ ಅದರದ್ದು ಸಂಭ್ರಮ ಆಚರಣೆ ಮಾಡ್ಕೊಳಕತ್ತೈತಿ. ಈ ವಿಚಾರದೊಳಗೆ ಸಂಬಂಧಪಟ್ಟವ್ರು ಒಂಥರ ಮಾತಾಡಿದ್ರೆ ಸಂಬಂಧ ಪಡದೇ ಇರೋರು ಇನ್ನೊಂದು ಥರ ಮಾತಾಡ್ತಾರೆ. ಅಂದರೆ ಪರ ವಿರೋಧ ಅನ್ನೋದು ಸಹಜ ಅನ್ನೋದನ್ನು ಹೇಳಕ್ಕೆ ಪ್ರಯತ್ನ ಮಾಡಾಕತ್ತೀನಿ. ಯಾರು ಆರ್ ಎಸ್ ಎಸ್ನ ಪ್ರೀತಿಸ್ತಾರ, ಯಾರು ಆರ್ ಎಸ್ ಎಸ್ನ ದ್ವೇಷಿಸ್ತಾರ, ಸಹಜ ಅದು. ನನಗೆ ಯಾರ ಮೇಲೆ ಆಗಲ್ಲ ಅವರಿಗೆ ನಾನು ಪ್ರಶ್ನೆಗಳ ಸುರಿಮಳೆ ಮುಖಾಂತರ ಕಟ್ಟಿ ಹಾಕೋ ಪ್ರಯತ್ನ ಮಾಡ್ತಿರ್ತೀನಿ. ಅದೇ ರೀತಿ ನಾನು ಯಾರಿಗೆ ಆಗಲ್ಲ ಅವರು ಕೂಡ ನಮಗೆ ಪ್ರಶ್ನೆ ಮಾಡೋ ಮುಖಾಂತರ ನಮ್ಮನ್ನು ತಿವಿಯೋ ಪ್ರಯತ್ನ ಮಾಡ್ತಿರ್ತಾರೆ. ಸೇಮ್ ಟು ಸೇಮ್ ಈ ಕಡೆ ಒಂದು ಆರ್ ಎಸ್ ಎಸ್ ಅಂತ ಇದ್ದರೆ ಈ ಕಡೆ ಅದರದ್ದು ಅಗೇನಿಸ್ಟ್ ಪಂಥ ಇನ್ನೊಂದು. ಇದರೊಳಗೆ ಹೊಸದಾಗಿ ಒಂದು ಸೇರ್ಕೊಂಡಿದ್ದೇನಪ್ಪ ಅಂತಂದ್ರೆ, ಈ ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮಿಗಳು ಅಂತಾರಲ್ಲ, ಕನ್ನೇರು ಮಠದ ಸ್ವಾಮಿಗಳು ಸಾಕಷ್ಟು ಮಾತಾಡಿದರು, ವಿವಾದಕ್ಕೆ ಒಳಗಾದರು. ಆಮೇಲೆ ಅವರು ಕೆಲವೊಂದಿಷ್ಟು ಅವ್ಯಾಚ ಅಶ್ಲೀಲ ಶಬ್ದಗಳನ್ನು ಸಹ ಬಳಸಿದರು ಬೇರೆ ಒಂದು ಸಂಘಟನೆ ಮೇಲೆ. ಅದನ್ನು ಬೇರೆ ಬೇರೆ ಸಂಘಟನೆಯವರು ಬೀದಿಗಿಳಿದ್ರು, ವಿರೋಧಿಸಿದರು, ಕ್ಷಮೆ ಯಾಚಿಸ್ರಿ ಅಂದರು. ಅವರೇನು ಕ್ಷಮೆ ಯಾಚಿಸ್ಲಿಲ್ಲ. ಯಾಕೆ ಕ್ಷಮೆ ಯಾಚಿಸ್ಲಿಲ್ಲಪ್ಪ ಅಂತಂದ್ರೆ ಅವ್ರು ಭಾಳ ಸಿಂಪಲ್ಲಾಗಿ ಒಂದು ಆನ್ಸರ್ ಕೊಡಾಕತ್ತಾರ. ನಮ್ಮ ಭಾಗದಾಗ ಹಿಂಗೆ ಇದು, ನಮ್ಮ ಭಾಗದೊಳಗೆ ಭಾಳ ಸಹಜವಾಗಿ ಮಾತಾಡುವಂಥ ಭಾಷೆ ಅದು, ಬಾರಲೇ ಹೋಗಲೇ ಅಂತೀವಲ್ಲ ಅದೇ ಥರ ಆ ಭಾಷೆ ಅನ್ನೋದನ್ನು ಅವರು ಒಂದು ದಾಷ್ಟ್ಯದಿಂದ ಹೇಳಿದರು. ಸ್ವಾಮೀಜಿಗಳೇ, ನೀವೇನಾರ ಕ್ಷಮೆ ಕೇಳ್ತೀರ ಅಂಥೇಳಿ ಕೆಲವೊಂದಿಷ್ಟು ಮಾಧ್ಯಮದವ್ರು ಕೇಳಿದರು. ಇಲ್ಲ, ಇದ್ರೊಳಗೆ ಕ್ಷಮೆ ಕೇಳುವಂಥದ್ದು ಏನೈತಿ, ನಾನೇನಂತ ತಪ್ಪು ಮಾಡೀನಿ ಅಂತ ಹೇಳ್ತಾರೆ. ಆದರೆ ಇಲ್ಲೇ ಕಾನೂನು ಎಲ್ಲರಿಗೂ ಒಂದೇ ಕೆಲಸ ಮಾಡಿದ್ರೆ ಒಳ್ಳೇದಿತ್ತು. ಯಾಕಂದರೆ ಉನ್ನತ ಮಟ್ಟದವ್ರಿಗಿದ್ದವರು ಹೆಂಗೆ ಬೈದ್ರು ನಡಿತೈತಿ, ಸಾಮಾನ್ಯ ವರ್ಗದವರು ಅಶ್ಲೀಲ ಅವ್ಯಾಚ ಪದಗಳನ್ನು ಬಳಸಿದ್ರಂದ್ರೆ ಇವತ್ತು ಏನಾಗುತ್ತೆ ಅನ್ನೋದಕ್ಕೆ ಈ ರಮೇಶ್ ಕತ್ತಿ ವಿರುದ್ಧ ಏನು ಹೋರಾಟ ನಡೆದವಲ್ಲ, ಇವೇ ಕಾರಣ. ಇರಲಿ, ವಿಷಯಕ್ಕೆ ಬರ್ತೀನಿ. ಆರ್ ಎಸ್ ಎಸ್ ಪಥಸಂಚಲನ ತಮ್ಮ ನೂರನೇ ಶತಾಬ್ದಿ ಅಂತ ಏನೋ ಒಂದು ಆಚರಣೆ ಮಾಡಾಕತ್ತಾರಲ್ಲ, ಅವ್ರು ಅಲ್ಲಲ್ಲೇ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಪಥಸಂಚಲನಗಳು ಮಾಡ್ಕೊಳಕತ್ತಾರ. ಈ ವಿಚಾರವಾಗಿ ಈ ಕಡೆ ಎಲ್ಲರಿಗೆ ವಿರೋಧ ಇರ್ತೈತಿ, ತಪ್ಪೇನಲ್ಲ. ಸಂವಿಧಾನಾತ್ಮಕವಾಗಿ ಯೋಚನೆ ಮಾಡಿದಾಗ ಒಂದು ಪರ ಮತ್ತು ವಿರೋಧ ಅನ್ನೋದು ಸಹಜ. ಒಂದು ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ಹೆಂಗೋ ಮೇಲ್ದಿಂದ ತಳಗತನ, ಅದೇ ಥರ ಇದು ಕೂಡ. ಯಾಕಂತಂದ್ರೆ ಇಲ್ಲೇ ಯಾವುದಾದ್ರೂ ಆಗ್ಬೋದು, ಇಲ್ಲಿ ಆರ್ ಎಸ್ ಎಸ್ ಆಗ್ಬೋದು, ಇಲ್ಲಿ ಬೇರೆ ಇನ್ನೊಂದು ಸಂಘಟನೆ ಆಗ್ಬೋದು. ಯಾವುದೇ ಸಂಘಟನೆ ಹದ್ದು ಮೀರಬಾರ್ದು, ಕಾನೂನನ್ನು ಕೈಗೆ ತಗೋಬಾರ್ದು ಅನ್ನೋ ಕಾರಣ ಇಲ್ಲೇ ಬಹಳ ಪ್ರಾಮುಖ್ಯತೆ ಪಡಿತೈತಿ. ಇದರ ಸಲುವಾಗಿ ಆಡಳಿತ ಪಕ್ಷಕ್ಕೊಂದು ವಿರೋಧ ಪಕ್ಷ ಇರಬೇಕು ಅನ್ನೋದು ಅವಾಗವಾಗ ಮೂಗು ಹಿಡಿಯೋ ಕೆಲಸ ಆಗ್ತಿರ್ಬೇಕು ಇಲ್ಲೇ. ಇಲ್ಲಾಂದ್ರೆ ಅದು ಹಳ್ಳ ಹಿಡಿತಿರ್ತೈತೆ, ಅಂದ್ರೆ ಜಾಡ್ ಬಿಟ್ಟು ಹೊರಗಡೆ ಹೋಗುತ್ತೆ, ಅಂದ್ರೆ ರೂಟ್ ಬಿಟ್ಟು ಹೊರಗಡೆ ಹೋಗಬಾರ್ದು ಆಡಳಿತ ಪಕ್ಷ ಅನ್ನೋದಕ್ಕೆ ವಿರೋಧ ಪಕ್ಷನ ಮಾಡಿ ಅಧಿಕೃತ ಮಾಡಿ ಕೊಟ್ಟಿರ್ತಾರೆ. ಅದೇ ಥರ ಇಲ್ಲಿ ಆರ್ ಎಸ್ ಎಸ್ ಅನ್ನೋ ಒಂದು ಸಂಘಟನೆ ತಗೊಂಡಾಗ ಅದಕ್ಕೆ ವಿರೋಧವಾಗಿ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಿರ್ತವೆ. ಮಾಡಲಿ, ತಪ್ಪೇನಿಲ್ಲ, ಅವರ ಕೆಲಸ ಅವ್ರು ಮಾಡಲಿ, ಇವ್ರ ಕೆಲಸ ಇವ್ರು ಮಾಡಲಿ. ಇವತ್ತು ಆರ್ ಎಸ್ ಎಸ್ಗೆ ಬೇರೆ ಬೇರೆ ಸಂಘಟನೆಗಳು ಕೇಳಕತ್ತಾರ, ನೀವು ರಿಜಿಸ್ಟರ್ ಮಾಡೀರಾ ಅಂಥೇಳಿ, ನೂರು ವರ್ಷ ಆತಲ್ಲ ಯಾಕೆ ರಿಜಿಸ್ಟರ್ ಮಾಡಿಲ್ಲ ಅಂಥೇಳಿ ಕೇಳಕತ್ತಾರ. ಅವ್ರು ಕೇಳೋ ಪ್ರಶ್ನೆ ತಪ್ಪಲ್ಲ, ಅದಕ್ಕೆ ಉತ್ತರ ಕೊಡಬೇಕು. ಯಾರು ಕೊಡಬೇಕು? ಸಂಬಂಧಪಟ್ಟವರು ಕೊಡಬೇಕು.
ಸಂವಿಧಾನಾತ್ಮಕವಾಗಿ ಮಾತಾಡಿದಾಗ ನಮಗೂ ಕೂಡ ಕೆಲವೊಂದಿಷ್ಟು ವಿಷಯಗಳು ತಲೆಯೊಳಗೆ ಬರ್ತಾವಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಸಣ್ಣ ಪ್ರಯತ್ನ ಅಷ್ಟೇ ಇದು. ಎಸ್, ಆರ್ ಎಸ್ ಎಸ್ ನೂರು ವರ್ಷದಿಂದ ರಿಜಿಸ್ಟರ್ ಮಾಡಿಕೊಂಡಿಲ್ಲ, ನೋಂದಣಿ ಮಾಡಿಕೊಂಡಿಲ್ಲ. ಪ್ರತಿಯೊಂದು ಸಂಘ ಸಂಸ್ಥೆಗಳು ರಿಜಿಸ್ಟರ್ ಇರಲೇಬೇಕಾ, ಅದು ಕಂಪಲ್ಸರಿ ಮ್ಯಾಂಡೇಟರಿನಾ ಅನ್ನೋ ಪ್ರಶ್ನೆ ಇಲ್ಲಿ ಬಂದಾಗ ನಾವು ಯೋಚನೆ ಮಾಡ್ಬೋದು, ನಿಮ್ಮ ಸಂಘ ರಿಜಿಸ್ಟರ್ ಆಗೇತಾ ಅಂಥೇಳಿ. ರಿಜಿಸ್ಟರ್ ಆಗಿಲ್ಲ ಸಂಘ, ಎಸ್ ಸಂಘ ರಿಜಿಸ್ಟರ್ ಆಗಿಲ್ಲ, ಹಾಗಾದ್ರೆ ಅದು ಸಂಘಟನೆ ಮಾಡೋಕ್ಕೆ ಆಗಲ್ಲೇನು? ಮಾಡಬಹುದು. ರಿಜಿಸ್ಟರ್ ಆಗಿರೋ ಸಂಘ ಮತ್ತು ರಿಜಿಸ್ಟರ್ ಆಗದೇ ಇರೋ ಸಂಘಕ್ಕೆ ವ್ಯತ್ಯಾಸ ಏನಂತಂದರೆ, ರಿಜಿಸ್ಟರ್ ಆಗಿದ್ರೆ ಅದಕ್ಕೆ ಕೆಲವೊಂದಿಷ್ಟು ಅಡ್ವಾಂಟೇಜ್ ಸಿಗ್ತಾವೆ, ರಿಜಿಸ್ಟರ್ ಆಗದೆ ಹೋದರೆ ಏನೂ ಅಡ್ವಾಂಟೇಜಸ್ ಇಲ್ಲ. ಉದಾಹರಣೆ ಮುಖಾಂತರ ಹೇಳಬೇಕು ಅಂತಂದ್ರೆ, ಈ ಒಂದು ಬಿ ಪಿ ಎಲ್ ಕಾರ್ಡ್ ಅಂತಾರೆ. ಬಿ ಪಿ ಎಲ್ ಕಾರ್ಡ್ ಒಳಗೆ ನನ್ನ ಹೆಸರಿದ್ರಂದ್ರೆ ನನಗೆ ಐದು ಕೆ ಜಿ ಅಥವಾ ಸರ್ಕಾರ ಹೇಳೋ ಪ್ರಕಾರ ಹತ್ತು ಕೆ ಜಿ ಅಕ್ಕಿ ಕೊಡುತ್ತೆ. ನನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಐತೆ ಅಂತ ಹೇಳಿ ನಾನು ಘೋಷಣೆ ಮಾಡ್ಕೊಂಡಾಗ ಸರ್ಕಾರಕ್ಕೆ ಗೊತ್ತಾಗುತ್ತಾ ನಾನು ಬಿಲೋ ಪಾವರ್ಟಿ ಲೈನ್ ಅಂತ ಹೇಳಿ, ಇಲ್ಲ ಅಂದ್ರೆ ಸರ್ಕಾರಕ್ಕೆ ಗೊತ್ತಾಗಂಗಿಲ್ಲ. ಅದೇ ಥರ ನನಗೆ ಅಕ್ಕಿ ಬೇಕು ಅಂತಂದ್ರೆ ನಾನು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕು. ನನಗೆ ಅಕ್ಕಿ ಅವಶ್ಯ ಇಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡ್ ಮಾಡಿಸೋ ಅವಶ್ಯಕತೆ ಇಲ್ಲ. ಅದೇ ಥರ ಸಂಘಕ್ಕೆ ಯಾರ್ದಾದ್ರೂ ಚಂದ ದೇಣಿಗೆ ಎತ್ತಬೇಕು ಅಂತಂದರೆ ದುಡ್ಡಿನ ವ್ಯವಹಾರ ಇದ್ದರೆ ರಿಜಿಸ್ಟರ್ ಬೇಕು. ನಾನು ಆಗಲೇ ಹೇಳ್ದಂಗೆ ನನಗೆ ಅಕ್ಕಿನ ಬೇಡ ಅಂದಾಗ ನಾನು ಬಿ ಪಿ ಎಲ್ ಕಾರ್ಡ್ ಮಾಡಿಸೋ ಅವಶ್ಯಕತೆ ಇಲ್ಲ. ಅದೇ ಥರ ಆರ್ ಎಸ್ ಎಸ್ಸು ಅದಕ್ಕೆ ಸರ್ಕಾರದಿಂದ ಯಾವುದೇ ಅನುದಾನಗಳು ಆಗ್ಬೋದು, ಸವಲತ್ತುಗಳು ಆಗಬಹುದು, ಬೇಡ ಅಂತ ಅನಿಸಿದರೆ ಅದು ರಿಜಿಸ್ಟರ್ ಮಾಡಿರಲ್ಲ. So register is not compulsory. ಇಬ್ಬರದು ತಪ್ಪಲ್ಲ, ರಿಜಿಸ್ಟರ್ ಮಾಡದೇ ಇರೋದು ತಪ್ಪಲ್ಲ, ರಿಜಿಸ್ಟರ್ ಮಾಡಬೇಕು ಅನ್ನೋರ್ದು ಕೂಡ ತಪ್ಪಿಲ್ಲ. ಇನ್ನು ನೂರು ವರ್ಷದ ಸಂಘಟನೆ ಅಂತ ಹೇಳಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಮಗೇನು ಸ್ವತಂತ್ರ ಸಿಕ್ತಲ್ಲ, ಈ ಸ್ವತಂತ್ರ ಹೋರಾಟಕ್ಕೆ ಯಾರು ಪ್ರಾಣ ಬಲಿದಾನ ಮಾಡಿದ್ರಿ, ಯಾರು ಜೀವ ಕಳ್ಕೊಂಡ್ರಿ ಅಂಥೇಳಿ ಅವಾಗವಾಗ ಸೋಷಿಯಲ್ ಮೀಡಿಯಾದೊಳಗೆ ಆಗ್ಬೋದು ಅಥವಾ ನ್ಯೂಸ್ ಒಳಗೆ ನೀವು ನೋಡಿರ್ತೀರಿ. ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಏನು ಟೀಕೆಗಳು ನಿಂತಿಲ್ಲಲ್ಲ, ಅದ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಎದುರಿಗೆ ಬಂದ್ರಂದ್ರೆ ನಾವು ಸರ್ ನಮಸ್ಕಾರ ಅಂತೀವಿ, ನೀವು ಬಂದಿದ್ದು ಪುಣ್ಯ ಅಂತೀವಿ, ಭಾಗ್ಯ ಅಂತೀವಿ. ಅವ್ರ ಅಧಿಕಾರ ವ್ಯಾಪ್ತಿ ಕಾಣತ್ತೆ. ದೊಡ್ಡ ವ್ಯಕ್ತಿ ನಮ್ಮ ಹತ್ರ, ನಮ್ಮ ಮನೆ ಹತ್ರ, ನಮ್ಮ ಏರಿಯಾ, ನಮ್ಮ ಊರಿಗೆ, ನಮ್ಮ ಜಿಲ್ಲಾಕ್ಕೆ, ನಮ್ಮ ತಾಲೂಕಿಗೆ ಬಂದಾರ ಅನ್ನೋ ಹೆಮ್ಮೆ ಹೆಂಗಾಗತ್ತೆ. ನಾವು ಪಕ್ಷಾತೀತವಾಗಿ ಅವ್ರ ಹಿಂದೆ ಹೋಗ್ತೀವಿ, ಒಂದು ಫೋಟೋ ತಗೊಳ್ಳೋ ಪ್ರಯತ್ನ ಮಾಡ್ತೀವಲ್ಲ, ಸೇಮ್ ಟು ಸೇಮ್ ಇದು ಕೂಡ ಅದೇ ಥರ ಪ್ರಭಾವ ಇರ್ತೈತಿ. ಅಧಿಕಾರ ಅನ್ನೋದು ಬರೀ ಆರ್ ಎಸ್ ಎಸ್ ಆಗ್ಬೋದು ಅಥವಾ ಆರ್ ಎಸ್ ಎಸ್ ವಿರುದ್ಧ ಸಂಘಟನೆಗಳಿಗಷ್ಟೇ ಸೀಮಿತ ಇರಂಗಿಲ್ಲ. ಅಧಿಕಾರ ಅಥವಾ ಅಧಿಕಾರ ವ್ಯಾಪ್ತಿ ಅನ್ನೋದು ಎಲ್ಲ ಸಂಘಟನೆಗಳಿಗೂ ಸಮನಾಗಿ ಹಂಚೋದು ಒಂದು ಅಧಿಕಾರ. ಇನ್ನು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೂರು ವರ್ಷ ಆಗೈತೆ ಅಂತ ಹೇಳಿ ಹೇಳ್ಕೊಂತಿರೋ ಆರ್ ಎಸ್ ಎಸ್ನವರು ಇವಾಗ ರಿಜಿಸ್ಟರ್ ಏನಾದರೂ ಮಾಡಿದ್ರಂದ್ರೆ ಅದು ಇವತ್ತಿನಿಂದ ಹುಟ್ಟು ಅಂತ ಕನ್ಸಿಡರ್ ಆಗಬಹುದು ಅನ್ನೋ ಕಾರಣಕ್ಕೆ ಅವ್ರು ರಿಜಿಸ್ಟರ್ ಮಾಡಿಸಲ್ಲ. ನಾನು ಆಗಲೇ ಹೇಳ್ದಂಗೆ ರಿಜಿಸ್ಟರ್ ಮಾಡಬೇಕಾತಂದರೆ ಯಾವುದಾದ್ರೂ ಹಣಕಾಸಿನ ವ್ಯವಹಾರ ಇದ್ದರೆ ಅಲ್ಲೇ ರಿಜಿಸ್ಟ್ರೇಷನ್ ಬೇಕು, ಅಂದರೆ ಲೆಕ್ಕಪತ್ರಗಳು ಬೇಕು. ಅಂದರೆ ಸಾರ್ವಜನಿಕವಾಗಿ ಯಾವುದೇ ಸಂಸ್ಥೆ ಚಂದ ಎತ್ತಿದ್ರೆ ಮತ್ತು ಸರ್ಕಾರದ ಯಾವುದೇ ರೀತಿಯಿಂದ ಅನುದಾನ ಬಳಕೆ ಮಾಡಿಕೊಂಡಿದ್ರೆ ಅದು ರಿಜಿಸ್ಟರ್ ಆಗಬೇಕು.
ಸಾಕಷ್ಟು ಪಥಸಂಚಲನಗಳು ಅದು ಅದೇನೋ ಬೈಠಕ್ ಅಂತಾರ, ಆಮೇಲೆ ಸಾಂಘಿಕ ಅಂತಾರ. ಆದ್ರೆ ಅವರು ಚಂದ ಎತ್ತಿದ್ದು ಉದಾಹರಣೆ ನಮಗಿಲ್ಲೇ ಕಾಣವಲ್ದು. ಯಾರ ಕಡೆಯಿಂದನೂ ನೇರವಾಗಿ ಅಥವಾ ಹಿನ್ನೇರವಾಗಿ ಚಂದ ತಗೊಂಡಿಲ್ಲ. ಉದಾಹರಣೆ ಕ್ಯೂ ಆರ್ ಕೋಡ್ದಿಂದ, N E F T, I M P S, R T G S, cheque ಅಥವಾ ಕ್ಯಾಶು, ಕ್ಯಾಶ್ ತೊಗೊಂಡ್ರಂದ್ರೆ ಅದಕ್ಕೆ ರಿಸಿಪ್ಟ್ ಅಂಥೇಳಿ ಈ ಥರ ಹಣಕಾಸಿನ ವ್ಯವಹಾರ ಬಹುಶಃ ಅವ್ರು ಇಟ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಈ ಜನಸಂಘ ಜನಸಂಘ ಅಂತಿರ್ತಾರಲ್ಲ ಇವರು, ಈ ಜನ ಅನ್ನೋದು ಹಿಂದೇನಾದ್ರಲ್ಲ, ಈ ಜನರು ತಮಗೆ ತಿಳಿದು ತಾವೇನು ಸಂಘಕ್ಕೆ ಸೇವಾ ಮಾಡ್ತೀರಿ ಅನ್ನೋದನ್ನು ಉತ್ತೇಜಿಸ್ತಾರೆ ಹೊರತು ಇವರು ನೇರವಾಗಿ ದುಡ್ಡು ತಗೊಂಡಿರೋದು ಅಥವಾ ಚಂದ ಎತ್ತಿರೋದು ನಮ್ಮ ಗಮನಕ್ಕೆ ಇನ್ನೂ ಬಂದಿಲ್ಲ. ಹೀಗಾಗಿ ಈ ಸಂಘನ ರಿಜಿಸ್ಟರ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅನ್ನೋದನ್ನು ಹೇಳೋ ಪ್ರಯತ್ನ ನಂದಾಗಿತ್ತು. ಆಮೇಲೆ ಪ್ರತಿಯೊಂದು ಸಂಘಕ್ಕೂ ಒಂದು ವಿರೋಧ ಸಂಘ ಅಂತ ಇದ್ದೇ ಇರ್ತಾವೆ. ಇವ್ರು ಮಾಡಿದ್ದು ಇವ್ರಿಗೆ ಮನಸ್ಸಿಗೆ ಬರಲಿಲ್ಲ, ಇವ್ರು ಮಾಡಿದ್ದು ಇವ್ರಿಗೆ ಮನಸ್ಸಿಗೆ ಬರಲಿಲ್ಲ ಅಂಥೇಳಿ ಸ್ವತಃ ಅದೇ ಸಂಘದವರು ತಮ್ಮದು ಒಂದು ಪಾಸಿಟಿವ್ನೆಸ್ನ ನೋಡ್ಕೊಂಡ್ರಂದ್ರೆ ಬೇರೆ ಸಂಘದವರು ಈ ಸಂಘದ ನೆಗೆಟಿವ್ನೆಸ್ ತೋರಿಸ್ತಾರೆ. ಇದು ಒಂದು ಸಹಜ ಪ್ರಕ್ರಿಯೆ, ಸಮಾಜದೊಳಗೆ ಆಗ್ತಾ ಇರೋ ಒಂದು ವಿದ್ಯಮಾನಗಳು ಅಥವಾ ಏನಂತೀರಿ ಬ ಡೆವಲಪ್ಮೆಂಟ್ಸ್ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಈ ಥರ ಪ್ರಶ್ನೆಗಳು ಸಹ ಹುಟ್ಟಬೇಕು ಸಮಾಜದೊಳಗೆ. ಸಾಮಾಜಿಕವಾಗಿ ಪ್ರಶ್ನೆಗಳು ಹುಟ್ಟಿದಾಗ ಈ ಥರ ಕ್ಲಾರಿಫಿಕೇಷನು, ಡೆಫಿನಿಫಿಕೇಷನ್ ಎಲ್ಲ ಸಿಗ್ತಿರ್ತಾವೆ. ಸಿಕ್ಕಾಗ ಯಾವ ವ್ಯಕ್ತಿ ದೇಶಾದ್ಯಂತ ಭಾರತೀಯನಾಗಿ ಯಾವ ವ್ಯಕ್ತಿ ಯಾವ ಸಂಘಟನೆ ಹಿಂದೆ ಹೋಗಬೇಕು ಅಥವಾ ಯಾವ ಥರ ಸೇವೆ ಮಾಡಬೇಕು, ಜನರ ಸೇವೆ, ಸಮಾಜ ಸೇವೆ, ಸರ್ಕಾರದ ಸೇವೆ ಯಾವ ಥರ ಮಾಡಬೇಕು ಅನ್ನೋದನ್ನು ಸ್ವತಃ ಆ ವ್ಯಕ್ತಿಗೆ ಬಿಟ್ಟುಕೊಟ್ಟಿರೋ ವಿಚಾರ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.